Hi hello, welcome to my channel. ಯಾರೆಲ್ಲ ಭಾಗ 1 ಭಾಗ 2 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸಿಂಪಲ್ಲಾಗ್ ಒಂದ್ ಕ್ರಷ್ ಸ್ಟೋರಿ ಭಾಗ 3. ಇವಳ ಆಳಾದ ಕ್ರಶಿಂದಾಗಿ ನಾನು ಪಟ್ಟಪಾಡು ಅಷ್ಟಿಷ್ಟಲ್ಲ. ಲ್ಯಾಬ್ ಮುಗಿಸಿ ಹೊರಗಡೆ ಬಂದಾಗಲೂ ನನ್ನ ಕೋಪ ಇಳಿದಿರಲಿಲ್ಲ. ಹೇ ಡಾರ್ಲಿಂಗ್, ಕೋಪ ಯಾಕೆ? 2 ದಿನ ಕ್ಯಾಂಟೀನ್ನಲ್ಲಿ ಕಾಫಿ ಕುಡಿಯೋದು ಬಿಟ್ರೆ ಆ ಫೈನ್ ಅಮೌಂಟ್ ವಜಾ ಆಗುತ್ತೆ ಬಿಡು ಎಂದು ಮತ್ತೆ ನಕ್ಕಳು. ನಾನು ಅವಳನ್ನೇ ಕೆಕ್ಕರಿಸಿ, ಸ್ವಲ್ಪನೂ ಸೀರಿಯಸ್ನೆಸ್ ಇಲ್ವಲ್ಲ ಅಮ್ಮು ನಿಂಗೆ? ನನ್ನ ಜೊತೆ ಇದೆಯಾ ಅಂದಮೇಲೆ ಒಂಚೂರಾದರೂ ಕೋಪ ಮಾಡ್ಕೊಳ್ಳೋದು ಕಲಿಬೇಕು ತಾನೇ? ಯಾವಾಗೂ ಕಿಸಿಕಿಸಿ ಅಂತ ನಗ್ತಾನೆ ಇರ್ತೀಯಲ್ಲ ಎಂದೆ. ಯಾವಾಗೂ ನಗ್ನಗ್ತಾ ಇರಬೇಕು ರೀತು, ಲೈಫ್ is short. ಬದುಕೆಂಬ ಚಿಕ್ಕ ಬುಟ್ಟಿಯಲ್ಲಿ ನಗು, ಖುಷಿ, ಸಿಹಿ ಕ್ಷಣಗಳೇ ಹೆಚ್ಚು ತುಂಬಿರಬೇಕು. ಅಬ್ಬಬ್ಬಾ, ಇಂಥ ಫಿಲಾಸಫಿಗೇನೂ ಕಡಿಮೆ ಇಲ್ಲ. ಹೋಗಿ ನಿನ್ನ ಕೃಷ್ಣ ಮಾತಾಡು ಅಂದ್ರೆ ಮಾತ್ರ ಪುರಾಣ ಹೊಡಿತೀಯ. ಸದ್ಯ ಇದೊಂದು ವರ್ಷ, ಆಮೇಲೆ ಕಾಲೇಜ್ ಬಿಟ್ಟು ತೊಲಗ್ತಾನೆ, ನಾನ್ ನೆಮ್ಮದಿಯಾಗಿರಬಹುದು ಎಂದೆ. ಅವಳು ಮೂತಿಯೊಬ್ಬಿಸಿ, ಹೇ ಯಾಕೆ ನನ್ನ ಹುಡುಗನ ಮೇಲೆ ನಿಂಗೆ ಇಷ್ಟೊಂದು ಸಿಟ್ಟು? ಪಾಪ ಅವನು, ಅವನಿಗೆ ನಾವು ಅವನನ್ನ ನೋಡ್ತೀವಿ ಅಂತಾನೆ ಗೊತ್ತಿಲ್ಲ ಅಂದಳು. ನಾವಲ್ಲ, ನೀನ್ ನೋಡೋದು. ಇಷ್ಟೊಂದು ಮಾತಾಡ್ತೀಯಲ್ಲ, ಅವನ್ ಮುಂದೆ ಹೋಗಿ ನಿಲ್ಲೋದಕ್ಕೂ ಹೆದರ್ಕೊಂಡು ಸಾಯ್ತೀಯಾ? ಹಾಗೇನಿಲ್ಲ, ನನ್ನ ಧೈರ್ಯದ ಮೇಲೆ ಸವಾಲ್ ಹಾಕ್ಬೇಡ, ನನ್ನ ಬಗ್ಗೆ ನಿಂಗಿನ್ನೂ ಗೊತ್ತಿಲ್ಲ ಅಂತ ಪೋಸ್ ಬೇರೆ. ಹೌದಾ, ಸರಿ ಬಾ, ನೋಡೇ ಬಿಡೋಣ ನಿನ್ ಧೈರ್ಯನ ಎಂದು ಮೊದಲನೇ ಬಾರಿಗೆ ನಾನೇ ಅವಳ ಕೈ ಹಿಡಿದು ಕ್ಯಾಂಟೀನ್ ಬಳಿ ಎಳೆದೊಯ್ದಿದ್ದೆ. ಅವನ ನಿತ್ಯಕಾಯಕ್ಕ ಅವನ ಮೊಬೈಲ್ ನೋಡುತ್ತಾ ನಿಂತಿದ್ದ. ಥು, ಅಂಥದ್ದೇನ್ ನಿಧಿ ಇಟ್ಟಿದ್ದಾನೆ ಮೊಬೈಲ್ನಲ್ಲಿ? ಯಾವಾಗಲೂ ಫೋನಲ್ಲೇ ಮುಳುಗಿ ಹೋಗಿರುತ್ತಾನೆ. ಅದರ ಬದಲು 2 ನಿಮಿಷ ತಲೆ ಎತ್ತಿ ನಮ್ಮ ಅಮ್ಮನಾದ್ರೂ ನೋಡಿದ್ರೆ ನಿಂತಲ್ಲೇ ಆಕಾಶಕ್ಕೆ ಹೇರಿಬಿಡ್ತಾಳೆ. ಅವನ ಜೊತೆ ಅವನ ಫ್ರೆಂಡ್ ಕೂಡ ಇದ್ದ. ಹೋಗಿ ಮಾತಾಡ್ಸು, ಚೆಕ್ ಮಾಡಿಯೇ ಬಿಡೋಣ ನಿನ್ನ ಧೈರ್ಯನ ಎಂದು ಅವಳನ್ನು ಮುಂದೆ ತಳ್ಳಿದೆ. ಮತ್ತೆ ಗುಬ್ಬಿ ಮರಿಯ ಹಾಗೆ ಹಿಂದೆ ಓಡಿ ಬಂದವಳು, ಲೇ ಬೇಡ ಕಣೆ, ಅವನ ಫ್ರೆಂಡ್ ಇದ್ದಾನೆ, ನೆಕ್ಸ್ಟ್ ಟೈಮ್ ಪಕ್ಕ ಮಾತಾಡ್ತೀನಿ ಎಂದಳು. ಇದೇ ನೋಡಿ ಈ ಉತ್ತರ ಕುಮಾರಿಯ ಪೌರುಷ. ಈ ಕಾರಣವನ್ನು ಮೊದಲನೇ ಬಾರಿ ಕೊಡುತ್ತಿರುವುದಲ್ಲ. ಅವನನ್ನ ಮಾತನಾಡಿಸು ಅಂತ ಹೇಳಿದಾಗಲೆಲ್ಲ, ಅಯ್ಯೋ ರೀತು, ಅಲ್ಲಿ ಟೀಚರ್ಸ್ ಇದ್ದಾರೆ, ಅವನ ಫ್ರೆಂಡ್ಸ್ ಇದ್ದಾರೆ, ನಮ್ಮ ಕ್ಲಾಸ್ಮೇಟ್ಸ್ ಇದ್ದಾರೆ, ಇವೇ ಆಯ್ತು. ಹೀಗೇನೋ ನೀನೇ ಮಾತಾಡ್ತೀಯೋ ಇಲ್ಲ ನಾನೇ ಕರೀಲೋ ಎಂದು ಅವಳತ್ತ ಚೂಪು ನೋಟ ಬೀರಿದೆ. ಹೇ ಬೇಡ ಬೇಡ, ನಾನೇ ಮಾತಾಡ್ತೀನಿ ಎಂದು ದೀರ್ಘಶ್ವಾಸ ತೆಗೆದುಕೊಂಡು ಗಂಟಲು ಸರಿಪಡಿಸಿಕೊಳ್ಳುತ್ತಾ ಎಕ್ಸ್ಕ್ಯೂಸ್ ಮೀ ಅಂತ ಅವಳು ಕರೆಯುವ ಹೊತ್ತಿಗೆ ಅವನಿಗೆ ಯಾವುದೋ ಕಾಲ್ ಬಂದು ಮೊಬೈಲ್ ಹಿಡಿದು ಪಕ್ಕಕ್ಕೆ ಸರಿದು ಬಿಟ್ಟ. ತಿರುಗಿದ್ದು ಮಾತ್ರ ಅವನ ಫ್ರೆಂಡ್. ಯಾರನ್ನೋ ಕೂಗಿದರೆ ಯಾರೋ ತಿರುಗಿದ್ದರು. ಕಕ್ಕಾಬಿಕ್ಕಿಯಾಗಿ ಬಿಟ್ಟಳು ಹುಡುಗಿ. ಹಾ ಹೇಳಿ ಎಂದ. ಅವಳಿಗೆ ಏನು ಹೇಳಬೇಕೆಂದು ತೋಚಲಿಲ್ಲವೇನೋ. ನೀವು ಎಮ್ಮೆನಾ ಅಂತ ಕೇಳೋದಾ? ಪಾಪ ಆ ಹುಡುಗ ನೀವು ಎಮ್ಮೆನಾ ಅಂತ ಕೇಳಿದ್ರೆ ಅವನಿಗೆ ಹೇಗಿರಬೇಡ.
What ಎಂದವನ ಕಣ್ಣುಗಳು ಬಟ್ಟಲುಗಾತ್ರವಾಗಿದ್ದವು. ನಾನು ಒತ್ತರಿಸಿ ಬರುತ್ತಿದ್ದ ನಗುವನ್ನು ಕಷ್ಟಪಟ್ಟು ತಡೆದುಕೊಂಡಿದ್ದೆ. I mean master of arts ಎಂದು ತೊದಲಿದಳು. ಇಲ್ಲ, ಎಂ.ಕಾಮ್ ಎಂದು ನಿಟ್ಟುಸಿರು ಬಿಟ್ಟಿದ್ದ. ಸುಮ್ಮನೆ ತಲೆಯಾಡಿಸಿ ನನ್ನನ್ನು ಅಲ್ಲಿಂದ ಕರೆದುಕೊಂಡು ಬಂದು ಬಿಟ್ಟಳು. ಇಷ್ಟು ಹೊತ್ತು ತಡೆದುಕೊಂಡಿದ್ದವಳು ಹೊಟ್ಟೆ ಹುಣ್ಣಾಗುವಂತೆ ನಕ್ಕು ಬಿಟ್ಟೆ. ಥೂ, ಎಲ್ಲ ನಿನ್ನಿಂದಾನೇ ಆಗಿದ್ದು. ಸಿಡಿಮಿಡಿಗೊಂಡು ನನ್ನ ಬೆನ್ನಿಗೆ ರಪರಪನೆ ಗುದ್ದಿದಳು. ಅಯ್ಯೋ, ನಾನೇನೇ ಮಾಡ್ದೆ? ನಿನ್ನನ್ಯಾರು ಅವನನ್ನ ಮಾತಾಡೋ ಅಂದಿದ್ದು? ತಡೆ ತಡೆದು ಹೇಳಿದವಳು ಮತ್ತೆ ನಗತೊಡಗಿದೆ. ನಾನೇನ್ ಹೇಳದ್ನಾ ಅವನಿಗೆ ತಿರುಗು ಅಂತ? ನಾನ್ ಕರೆದಿದ್ದು ನಮ್ಮ ಹುಡುಗನ್ನ. ಅವಳ ಮೂತಿಯೆಲ್ಲ ಕೆಂಪಗಾಗಿ ಹೋಗಿತ್ತು. ನನಗೂ ನಕ್ಕು ನಕ್ಕು ಸುಸ್ತಾಯಿತು. ಹೋಗ್ಲಿ ಬಿಡು, ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಎಂದೆ. ಲೇ, ಅವನು ಹಿಂಗೆಲ್ಲ ದಾರಿಗೆ ಬರಲ್ಲ ಕಣೆ, ಅವನ ಇನ್ಸ್ಟಾಗ್ರಾಮ್ ಅಕೌಂಟ್ ಹುಡ್ಕಬೇಕು, ಬಟ್ ಹೇಗೆ ಎಂದು ಗಲ್ಲದ ಮೇಲೆ ಬೆರಳಿಟ್ಟು ಯೋಚಿಸಿದಳು. ಏನೋ ಹೊಳೆದವಳಂತೆ ಎಸ್, ಐಡಿಯಾ ಸಿಕ್ತು. ಆ ರೀತು ಅಕ್ಕಂದು ಅಕೌಂಟ್ ಸಿಕ್ಕಿದ್ರೆ ಅವನದ್ದು ಸಿಗುತ್ತೆ ಫಾಲೋ ಲಿಸ್ಟ್ನಲ್ಲಿ ಎಂದಳು. ಅಂದರೆ ಅದು ನಾನಲ್ಲ, ಅವನ ಫ್ರೆಂಡ್ ರೀತು. ಸರಿ, ಅದೇನೋ ಮಾಡು ಎಂದೆ. ಇನ್ಸ್ಟಾಗ್ರಾಮ್ ಪೂರ್ತಿ ಜಾಲಾಡಿ ಅಂತೂ ಇಂತೂ ಅವನ ಅಕೌಂಟ್ ಹುಡುಕಿಬಿಟ್ಟಳು. ಅಬ್ಬಾ, ಸಿಕ್ಬಿಡ್ತು ರೀತು, ಆದರೆ ಪ್ರೈವೇಟ್ ಅಕೌಂಟ್, ಏನ್ ಮಾಡೋದು? ದೊಡ್ಡ ಚಿಂತೆಗೊಳಗಾದವಳಂತೆ ಕೇಳಿದಳು. ಮಾಡೋದೇನೋ, ರಿಕ್ವೆಸ್ಟ್ ಕಳಿಸು ಎಂದೆ. ಅಯ್ಯೋ ಬೇಡಪ್ಪ, ಒಂದು ಹುಡುಗಿಯಾಗಿ ನಾನು ರಿಕ್ವೆಸ್ಟ್ ಕಳಿಸೋದಾ? ಛೇ ಛೇ. ಆಹಾ, ಇಂಥ ಡವ್ ಮಾಡು ಅಂದರೆ ಮಾಡ್ತೀಯಾ? ಒಂದು ಹುಡುಗಿಯಾಗಿ ಅವನ ಹಿಂದೆ ಹಿಂದೆ ಸುತ್ತಬೇಕಾದ್ರೆ ನಿಂಗೇನು ಅನ್ಸಲ್ಲ? ಕದ್ದು ಮುಚ್ಚಿ ನೋಡ್ಬೇಕಾದ್ರೆ ಏನೂ ಅನ್ಸಲ್ಲ. ಈಗ ಫಾಲೋ ರಿಕ್ವೆಸ್ಟ್ ಕಳ್ಸೋಕೆ ಬಂದ್ಬಿಡ್ತು ಸ್ವಾಭಿಮಾನ ಅಡ್ಡ ಎಂದೆ. ನನ್ನ ಮಾತಿಗೆ ಮೂತಿಯುಬ್ಬಿಸಿ, ನೀನಿದೆಯಲ್ಲ ಮಾತಲ್ಲೇ ನನ್ನ ಕಟ್ಟಾಗ್ಬಿಡ್ತೀಯಾ ಅಲ್ವಾ ಎಂದು ಅವನಿಗೆ ರಿಕ್ವೆಸ್ಟ್ ಕಳಿಸಿದ್ದಳು. ಅರ್ಧ ಗಂಟೆ ಒಂದು ಗಂಟೆಯಾದರೂ ಅವನಿಂದ ಉತ್ತರವಿಲ್ಲ. ಅಲ್ಲ ರೀತು, ಯಾವಾಗೂ ಮೊಬೈಲ್ಗೆ ಅಂಟ್ಕೊಂಡಿರ್ತಾನೆ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ನೋಡೋಕೇನು ಇವನಿಗೆ ದೊಡ್ಡ ರೋಗ ಎಂದಳು. ಅವಳ ಮಾತು ಮುಗಿಯುವ ಮುನ್ನವೇ ಟ್ರೆಂಡ್ ಎಂದು ಸದ್ದಾಗಿತ್ತು ಅವಳ ಮೊಬೈಲ್. ತೆರೆದು ನೋಡಿದವಳ ಮುಖವು ಕಮಲದಂತೆ ಹರಳಿತ್ತು. ವಾವ್, ಅವನು ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿಬಿಟ್ಟಿದ್ದಾನೆ ಎಂದು ಖುಷಿಯಿಂದ ನಿಂತಲ್ಲೇ ಜಂಪ್ ಮಾಡಿದ್ದಳು. ಕೊಡಿಲ್ಲಿ ಎಂದು ಅವಳ ಮೊಬೈಲ್ ಕಿತ್ತುಕೊಂಡು ನೋಡಿದೆ. ಅಲ್ಲ ಅಮ್ಮು, ನೀನು ಡಿಪಿನೂ ಹಾಕಿಲ್ಲ, ಫೋಟೋಸ್ ಕೂಡ ಹಾಕಿಲ್ಲ, ನಿನ್ನ ಹೆಸರು ಮಾತ್ರ ಇದೆ. ಇದು ನೀನೇ ಅಂತ ಅವನಿಗೆ ಹೇಗೆ ಗೊತ್ತಾಗಿರುತ್ತೆ ಎಂದು ಕೇಳಿದೆ. ಚಾನ್ಸೇ ಇಲ್ಲ, ಗೊತ್ತಾಗೋದು ಬೇಡ ಬಿಡು, ಸ್ವಲ್ಪ ದಿನ ಆಟ ಆಡೋಣ, ಕೊಬ್ಬು ಅವನಿಗೆ. ನನ್ನ ಕಡೆ ತಿರುಗಿ ಕೂಡ ನೋಡಲ್ಲ, ಈಡಿಯಟ್ ಎಂದಳು. What you both are doing yo? ಧ್ವನಿ ಕೇಳಿ ಇಬ್ಬರು ಪಟ್ಟನೆ ಹಿಂದೆ ತಿರುಗಿ ನೋಡಿದವು. ನಮ್ಮ ಮ್ಯಾಥ್ಸ್ ಮ್ಯಾಮ್. ನಾವಿದ್ದದ್ದು ಆಡಿಟೋರಿಯಂ ಹಿಂದೆ ಇದ್ದ ವಿಶಾಲ ಜಾಗದಲ್ಲಿ, ಅದೇ ನಮ್ಮ ಅಡ್ಡ. We don't have class ma'am, ಕಣ್ಕಣ್ ಬಿಡುತ್ತಾ ಹೇಳಿದೆ.
ಹೀಗೆ ಸಿಕ್ಕಿಬಿದ್ದಾಗಲೆಲ್ಲ ನಾನೇ ಉತ್ತರಿಸಬೇಕು. ಈ ಅಮ್ಮು ಬೆಕ್ಕಿನ ಮರಿಯ ಹಾಗೆ ನನ್ನ ಹಿಂದೆ ಅಡಗಿಕೊಳ್ಳುತ್ತಾಳೆ. So go to the library, sit and study, always roaming in the campus ಎಂದರು. ನಮಗೆ ಇದೇನು ಹೊಸದಲ್ಲ ಬಿಡಿ. ಹೀಗೆ ಕೀಟಲೆ ಮಾಡಿ ಕ್ಯಾಂಪಸ್ ಸುತ್ತುತ್ತಾ ಸಿಕ್ಕಿ ಬೀಳುವುದು, ನಂತರ ಪಿಳಿಪಿಳಿ ಕಣ್ಣು ಬಿಡುತ್ತಾ ಬಯಸಿಕೊಳ್ಳುವುದು. ಯಾವಾಗಲೂ ಮ್ಯಾಥ್ಸ್ ಟೀಚರ್ ಕೈಯಲ್ಲೇ ಸಿಕ್ಕಿ ಬೀಳುತ್ತೇವಲ್ಲ, ಅದೇ ವಿಪರ್ಯಾಸ. ಅವರು ಹೇಳಿದ್ದೇ ತಡ, ಇಬ್ಬರೂ ಲೈಬ್ರರಿಗೆ ಓಡಿದ್ದೆವು. ಯಾಕೋ ಅಮ್ಮು ಕ್ಲಾಸ್ಗೆ ಬಂದಾಗಿನಿಂದ ಮಾತಿಲ್ಲ ಕತೆಯಿಲ್ಲ, ಯಾಕೆಂದು ನನಗೂ ಅರ್ಥವಾಗುತ್ತಿಲ್ಲ. ಹೇ ಅಮ್ಮು, ಏನಾಯ್ತೆ? ಯಾಕೆ ಒಳ್ಳೆ ಹರಳೆಣ್ಣೆ ಕುಡ್ದಿರುವವರ ಹಾಗೆ ಮುಖ ಮಾಡ್ಕೊಂಡಿದ್ದೀಯಾ ಎಂದೆ. ಪೆನ್ ತುಟಿಯ ಮೇಲಿರಿಸುತ್ತಾ, ಲೇ, ಆ ಧೀರುಗೆ ಗರ್ಲ್ ಫ್ರೆಂಡ್ ಏನಾದರೂ ಇರಬಹುದಾ ಅಂತ ಎಂದಳು. ಹಾ, don't worry, ಪಕ್ಕದಲ್ಲೇ ಇದ್ದೀಯಲ್ಲ. ಏನು? ಶಿಲ್ಪಾ ಬಾರ್ ಅಂಡ್ ರೆಸ್ಟೋರೆಂಟ್ ಎಂದು ನಕ್ಕು ಬಿಟ್ಟೆ. ನನ್ನ ಬೆನ್ನಿಗೊಂದು ಏಟುಕೊಳ್ಳುತ್ತಾ, ನಿಂಗೆ ಯಾವಾಗೋ ತಮಾಷೆನೆ ಹೋಗೆ, ನಾನು ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ. ನಿನ್ನೆ ನಾನು ಅವನ ಜೊತೆ ಇನ್ಸ್ಟಾದಲ್ಲಿ ಚಾಟ್ ಮಾಡ್ತಿದ್ದೆ. ಪಾಪ ಗುಬಾಲ್ ಅವನು ನಾನೇ ಅಂತ ಗೊತ್ತಾಗಿಲ್ಲ. ಆದರೆ ನಿಮಗೆ ಗರ್ಲ್ ಫ್ರೆಂಡ್ ಇದ್ದಾಳಾ ಅಂತ ಕೇಳಿದ್ದಕ್ಕೆ ರಿಪ್ಲೈನೇ ಮಾಡಲಿಲ್ಲ ಎಂದು ಮುಖ ಚಿಕ್ಕದು ಮಾಡಿ ಹೇಳಿದಳು. ಅಷ್ಟೇ ತಾನೇ, ಇದ್ದಾಳೆ ಅಂತ ರಿಪ್ಲೈ ಮಾಡಿಲ್ವಲ್ಲ, ಖುಷಿ ಪಡು ಎಂದೆ. ಇದ್ರೆ ನಂಗೇನು, ಅವನೇ ನನ್ನ ಬಾಯ್ ಫ್ರೆಂಡಾ ಅಲ್ವಲ್ಲ ಎಂದು ಮೂತಿ ತಿರುವಿದಳು. ನನಗೆ ತಲೆ ಚಚ್ಚಿಕೊಳ್ಳಬೇಕೆನಿಸಿತು. ಇಷ್ಟೊತ್ತು ಅವನಿಗೆ ಗರ್ಲ್ ಫ್ರೆಂಡ್ ಇದ್ದಾರೆ ಎಂದು ಬಾಯಿ ಬಾಯಿ ಬಡಿದುಕೊಳ್ಳುತ್ತಿದ್ದವಳು ಈಗ ಇನ್ನೇನೋ ಹೇಳುತ್ತಾಳೆ. ಇವಳ ಜೊತೆಗಿದ್ದರೆ ನಾನು ಮೆಂಟಲ್ ಆಗುವುದು ಗ್ಯಾರಂಟಿ. ಲೇ ರೀತು, ಅದೇ CBZ Nalini ಇದ್ದಾಳಲ್ಲ, ಅವಳಿಗೂ ಅವನಿಗೂ ಏನೋ ಲಿಂಕ್ ಇದೆ ಅನ್ಸುತ್ತೆ. ಇಬ್ರೂ ಕ್ಯಾಂಟೀನ್ನಲ್ಲಿ ಕಣ್ಣಲ್ಲೇ ಹೆಂಗ್ SMS exchange ಮಾಡ್ಕೋತಾರೆ ಗೊತ್ತಾ ಎಂದಳು. ಇದ್ಯಾವುದೇ ಹೊಸ ವಿಷಯ? ಮೊದಲು ನಿನ್ನ ಸೈಕಿಯಾಟ್ರಿಸ್ಟ್ ಹತ್ರ ತೋರಿಸಬೇಕು, ಮೆಂಟಲ್ ಆಗ್ಬಿಟ್ಟಿದ್ದೀಯಾ. ಹೇ, ನಿಂಗೆ ಅರ್ಥ ಆಗಲ್ಲ ಹೋಗೆ. ನಿಜವಾಗ್ಲೂ ನಾನು ಎಷ್ಟು ಸಲ ಗಮನಿಸಿದ್ದೀನಿ ಗೊತ್ತಾ, ಅವ್ರ ಮಧ್ಯೆ ಏನೋ ನಡೀತಿದೆ ಎಂದಳು. ಅಲ್ಲ ಕಣೆ, ಮೊದಲು ರೀತು ಅಕ್ಕನ್ನ ನೋಡಿದಾಗ್ಲೂ ನಿಂಗೆ ಹಾಗೆ ಅನ್ನಿಸ್ತು ಅವನ ಗರ್ಲ್ ಫ್ರೆಂಡ್ ಅಂತ. ಈಗ ಅದ್ಯಾರೋ ನಳ್ಳಿ ಅಂತಿದೀಯಾ? ಮೊದಲು ಅವನು ಈ ಕಾಲೇಜಿಂದ ತೊಲಗಿದ್ರೆ ನಿನ್ನ ಸ್ಕ್ರೂ ಟೈಟ್ ಆಗುತ್ತೆ ಎಂದೆ. ನಿಂಗೆ ಯಾವಾಗೋ ಆ ಹುಡುಗನ್ನ ಕಾಲೇಜಿಂದ ಓಡಿಸೋದೇ ಚಿಂತೆ ಅಲ್ವಾ? ನೋಡು, ಮಧ್ಯಾಹ್ನ ಲಂಚ್ ಬ್ರೇಕಲ್ಲಿ ಪ್ರೂವ್ ಮಾಡ್ತೀನಿ ಅವರಿಬ್ಬರ ಮಧ್ಯೆ ಸಮಥಿಂಗ್ ಏನೋ ಇದೆ ಅಂತ ಎಂದು ಅವಳೆಂದಾಗ ನಾನು ಸುಮ್ಮನೆ ತಲೆಯಾಡಿಸಿದೆ. ಮಧ್ಯಾಹ್ನ ಊಟದ ಹೊತ್ತಿಗೆ ಮತ್ತೆ ಕರೆತಂದಳು ಕ್ಯಾಂಟೀನ್ ಬಳಿಗೆ. ಎಲ್ಲಿ ಏನೋ ಪ್ರೂವ್ ಮಾಡ್ತೀನಿ ಅಂದೆ, ಆ ನಳ್ಳಿನೇ ಕಾಣ್ತಾ ಇಲ್ಲ, ಬರೀ ನಿಮ್ಮ ಹುಡುಗ ಮಾತ್ರ ಇದ್ದಾನೆ ಎಂದು ಹುಬ್ಬೇರಿಸಿ ಕೇಳಿದೆ.
ಹೇ ಈರೇ ಬರ್ತಾಳೆ ಎನ್ನುತ್ತಾ ಟೈಮ್ ನೋಡಿದಳು. ಕೆಲ ಸಮಯದ ನಂತರ ಅವಳು ಹೇಳಿದಂತೆ ಆ ಹುಡುಗಿ ಬಂದು ಮತ್ತೊಂದು ಟೇಬಲ್ನಲ್ಲಿ ನಿಂತಳು, ಅವನಿಗೆ ನೇರವಾಗಿ ಕಾಣುವಂತೆ. ನೋಡು, ನೇರ ಬಂದು ಅವನ ಎದುರಿಗೆ ನಿಲ್ತಾಳೆ. ಇಬ್ರೂ ಕೂಡ ಫೋನಲ್ಲಿ ಮಾತಾಡ್ತಿದ್ದಾರೆ ಎಂದಳು. ಹೌದು, ಆದರೆ ಇಬ್ಬರೂ ಜೊತೆಯಲ್ಲಿ ನಿಂತಿಲ್ವಲ್ಲ? ಮತ್ತೆ ಅವಳು ಫೋನಲ್ಲಿ ಬೇರೆ ಯಾರ ಜೊತೆನೂ ಮಾತಾಡ್ತಾ ಇರಬಹುದು. ನೀನ್ಯಾಕೆ ಅವನ ಜೊತೆಲೇ ಅಂದ್ಕೊಳ್ತೀಯ? ನಾನಂತೂ ಅವರಿಬ್ಬರೂ ಮಾತಾಡಿರೋದನ್ನ ನೋಡೇ ಇಲ್ಲಪ್ಪ. ನಾನು ಊಹಾಪೋಹಗಳಿಗೆ ಕಿವಿ ಕೊಡುವುದು ಸ್ವಲ್ಪ ಕಡಿಮೆಯೇ. ಕೆಲವೊಮ್ಮೆ ಸಾಕ್ಷಿ ತಂದು ಕಣ್ಮುಂದೆ ಇಟ್ಟರೂ ಸುಲಭವಾಗಿ ನಂಬುವುದಿಲ್ಲ. ಅದು ಯಾವುದೇ ವಿಷಯವಾಗಿರಲಿ. ನಿಂಗೆ ಅದೆಲ್ಲ ಅರ್ಥ ಆಗಲ್ಲ ಬಿಡು, ಸೂಕ್ಷ್ಮ ಬುದ್ಧಿ ಇರಬೇಕು ಎಂದು ಮೂತಿ ತಿರುವಿದಳು ಅಮ್ಮು. ಈ ಕ್ರಷಲ್ಲಿ ಬಿದ್ದವರು, ಲವಲ್ಲಿ ಬಿದ್ದವರದ್ದೆಲ್ಲ ಒಂದೇ ಕತೆ ಅನ್ಸುತ್ತೆ. ಹೀಗೆ ಸಿಕ್ಕ ಸಿಕ್ಕವರ ಮೇಲೆಲ್ಲ ಅನುಮಾನ ಪಟ್ಟು ಮೈ ಮೇಲೆ ಭೂತ ಎಳೆದುಕೊಳ್ಳುವುದು. ಮಾರ್ಚ್ 2020 ಕಾಲೇಜ್ ಫೆಸ್ಟ್ ತಯಾರಿ ಭರ್ಜರಿಯಾಗಿ ನಡೆಯುತ್ತಿತ್ತು. ಹೊರಾಂಗಣದ ಡೆಕೋರೇಷನ್ ಎಲ್ಲ ಮಾಸ್ಟರ್ ಡಿಗ್ರಿ ಹುಡುಗರೇ ವಹಿಸಿಕೊಂಡಿದ್ದರು. ಅವನು ಕೆಲಸ ಮಾಡುವಾಗಲೆಲ್ಲ ಇವಳು ಹೊಗಳಿ ಅಟ್ಟಕ್ಕೇರಿಸುವುದು ನಡೆದೇ ಇತ್ತು. ಅಷ್ಟೇ ಸಾಲದೆ ಅವನು ನೆಟ್ಟಿದ್ದ ಗಿಡಕ್ಕೆ ನೀರು ಹಾಕಿ ಪೋಷಿಸುವ ಕೆಲಸ ಇವಳದ್ದು. ಕೇವಲ ಅದೊಂದೇ ಗಿಡಕ್ಕೆ. ಅಂತೂ ಕಾರ್ಯಕ್ರಮದ ದಿನ ಬಂದೇ ಬಿಟ್ಟಿತು. ಬೆಳಗ್ಗೆ ಹೊತ್ತು ಇಂಟರ್ ಕಾಲೇಜ್ ಕಾಂಪಿಟೇಷನ್ ಇತ್ತು. ಆದರೆ ನಮ್ಮ ಕಾಲೇಜಿನವರು ಬೆಳಗ್ಗೆ ಹಾಜರಾಗಿದ್ದು ಕಡಿಮೆ. ಯಾಕೆಂದರೆ ಪ್ರೋಗ್ರಾಂ ಗ್ರ್ಯಾಂಡ್ ಆಗಿ ನಡೆಯುವುದು ರಾತ್ರಿ. ಆದರೆ ಈ ಅಮ್ಮ ಬಲವಂತಕ್ಕೆ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಅವಳೊಂದಿಗೆ ಆಡಿಟೋರಿಯಂಗೆ ಹೋಗಿ ಕುಳಿತಿದ್ದೆ. ಸಿಂಗಿಂಗ್ ಕಾಂಪಿಟೇಷನ್ ತುಂಬ ಬೋರಿಂಗ್. ಬರೀ ಹಿಂದಿ ಇಂಗ್ಲಿಷ್ ಹಾಡುಗಳೇ. ಕೇಳಿ ಕೇಳಿ ಕಿವಿ ನೋವು ಬಂದಿತ್ತು. ನಾನು ಮೊಬೈಲ್ ಹಿಡಿದು ಕುಳಿತು ಬಿಟ್ಟಿದ್ದೆ. ಲೇ ಫೋನ್ ಬಿಡು, ಸಾಂಗ್ ಕೇಳು. ಆಡಿಟೋರಿಯಂನಲ್ಲಿ ಫೋನ್ ಯೂಸ್ ಮಾಡಬಾರ್ದು ಅಂತ ಗೊತ್ತಿಲ್ವಾ? ನನ್ನ ಪಕ್ಕದಲ್ಲಿರುವವಳದೊಂದು ಗೋಳು. ಅಷ್ಟರಲ್ಲಿ ಸ್ಟೇಜ್ ಹತ್ತಿ ಬಂದ ಹುಡುಗ ಮೈಕ್ ಹಿಡಿದು ಕನ್ನಡ ಹಾಡೊಂದನ್ನು ಆಡಲು ಶುರು ಮಾಡುತ್ತಿದ್ದಂತೆ ಇಡೀ ಆಡಿಟೋರಿಯಂ ಸ್ತಬ್ಧವಾಗಿತ್ತು. ಅದೇ ನೋಡಿ ಕನ್ನಡ ಹಾಡುಗಳಿಗಿರುವ ಶಕ್ತಿ. ಹೃದಯ ಸಮುದ್ರ ಕಲಕಿ ಹಾಡು ಎಷ್ಟು ಚಂದವಾಗಿ ಆಡಿಬಿಟ್ಟ ಹುಡುಗ. ಪ್ರೋಗ್ರಾಂ ಮುಗಿದು ಅಂತೂ ಅವನ ಹಾಡಿಗೆ ಮೊದಲ ಬಹುಮಾನ. ಅಮ್ಮೋ ತುಂಬಾ ಚೆನ್ನಾಗಿ ಹಾಡಿದ ಅಲ್ವಾ, ಬಾ ಕಂಗ್ರಾಟ್ಸ್ ಹೇಳಿ ಬರೋಣ ಎಂದೆ. ನಿಜಕ್ಕೂ ಅವನ ಹಾಡು ತುಂಬಾ ಇಷ್ಟವಾಗಿತ್ತು. ಹಾಗೆ ಅವನು ಯಾವ ಕಾಲೇಜ್, ಏನು ಓದೋದು, ಅವನ ಬಯೋಡೇಟಾ ಎಲ್ಲ ತಿಳ್ಕೊಂಡು ಬರೋಣ ನನ್ನನ್ನು ಅಣಕಿಸುವಂತೆ ಹೇಳಿದಳು ಅಮ್ಮು. ಈ ಕಾಲದಲ್ಲಿ ಪ್ರತಿಭೆಗೂ ಮೆಚ್ಚುಗೆ ಕೊಡುವಂತಿಲ್ಲ, ಅದು ತಪ್ಪಾಗಿ ಕಾಣಿಸಿಬಿಡುತ್ತದೆ ಜನರಿಗೆ. ನಾನು ತೆಪ್ಪಗೆ ಕುಳಿತುಬಿಟ್ಟೆ. ಸಂಜೆ ಒಂದೇ ಸಮನೆ ರಿಂಗಾಣಿಸಿತು ನನ್ನ ಮೊಬೈಲ್. ಅಮ್ಮು ಯಾಕೆ ಕರೆ ಮಾಡಿದ್ದಾಳೆಂದು ಗೊತ್ತಿದೆ. ಇವತ್ತು ಫಂಕ್ಷನ್ ಅಲ್ವಾ, ಯಾವ ಕಲರ್ ಡ್ರೆಸ್ ಹಾಕೋದು, ಯಾವ ಡಿಸೈನ್ ಇಯರಿಂಗ್ ಹಾಕೋದು ಅಂತ ನನ್ನ ತಲೆ ತಿನ್ನೋಕೆ. ಚಿಕ್ಕವರಿದ್ದಾಗ ನಮಗೆಲ್ಲ ಇದ್ದೇ ಇರುತ್ತದೆ ಈ ಅಭ್ಯಾಸ.
ನಮ್ಮ ಬೆಸ್ಟ್ ಫ್ರೆಂಡ್ ಯಾವ ಕಲರ್ ಡ್ರೆಸ್ ಹಾಕುವಳೋ ನಾವು ಅದೇ ಕಲರ್ ಡ್ರೆಸ್ ಹಾಕಬೇಕು. ಆದರೆ ಕಾಲೇಜಿಗೆ ಬಂದರೂ ಅವಳ ಈ ಅಭ್ಯಾಸ ಹೋಗಿಲ್ಲ. ಹೇಳಿ ಅಮ್ಮು ಎಂದೆ. ರೀತು, ಇವತ್ತು ಯಾವ ಕಲರ್ ಚೂಡಿದಾರ್ ಹಾಕ್ಲಿ, ರೆಡ್ ಆರ್ ಬ್ಲೂ ಕೇಳಿದ್ದಳು. ನನಗೆ ತಲೆ ಚಚ್ಚಿಕೊಂಡು ಸತ್ತು ಹೋಗುವಂತಾಯಿತು. ಡ್ರೆಸ್ ಕೋಡ್ ಇರುವುದು ವೆಸ್ಟರ್ನ್ ಥೀಮ್. ಬಿಟ್ಟರೆ ಜರ್ದಾರಿ ಸೀರೆ ಉಟ್ಟು ಬಟ್ಟಲು ಗಾತ್ರ ಕುಂಕುಮ ಇಟ್ಟು 3 ಮೊಳ ಹೂ ಮುಡ್ಕೊಂಡು ಬಂದರೂ ಬಂದ್ಬಿಡ್ತಾಳೆ. ಲೇ ಅಮ್ಮು, ಯಾವ ಜಾತ್ರೆಯಿಂದ ತಪ್ಪಿಸ್ಕೊಂಡು ಬಂದವಳೆ ನೀನು? ಡ್ರೆಸ್ ಕೋಡ್ ಇರೋದು ವೆಸ್ಟರ್ನ್ ಥೀಮ್ ಅಲ್ವಾ, ನೀನ್ ಚೂಡಿದಾರ ಹಾಕ್ತೀಯಾ? ಯಾಕೆ, ನಿಮ್ಮಜ್ಜಿದೊಂದು ಹಳೆ ಸೀರೆ ಇದ್ರೆ ಸುತ್ಕೊಂಡ್ ಬಂದ್ಬಿಡು ಎಂದೆ. ರೀತು ಎಂದು ರಾಗ ಎಳೆದಳು. ಏನು ಅಂಥ ಬಟ್ಟೆಗಳನ್ನೆಲ್ಲ ನಾನ್ ಹಾಕೊಳ್ಳಲ್ಲ. ಚಿಕ್ಕ ಫ್ರಾಕ್ ಹಾಕೋದು, ಮಂಡಿಯವರೆಗೆ ಸ್ಕರ್ಟ್ ಹಾಕೋದು ಇದೆಲ್ಲ ನನ್ಗಾಗ್ಬರಲ್ಲ ಎಂದಳು. ಸರಿನಮ್ಮ, ಮೈ ಕಾಣೋ ಬಟ್ಟೆ ಎಲ್ಲ ಬೇಡ, ಡೀಸೆಂಟಾಗಿರೋದೇ ಹಾಕ್ಕೊಂಡ್ ಬಾ. ಆದ್ರೆ ವೆಸ್ಟರ್ನ್ ಡ್ರೆಸ್ ಹಾಕ್ಕೊಂಡ್ ಬಾ. ಇಲ್ಲ, ಸಾಧ್ಯನೇ ಇಲ್ಲ. ನನ್ನ ಹತ್ರ ಒಂದು ಐಡಿಯಾ ಇದೆ ರೀತು. ಇವತ್ತು ನಾವಿಬ್ರು ಪ್ರೋಗ್ರಾಮಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿಬಿಡೋಣ. ಎಲ್ಲರೂ ವೆಸ್ಟರ್ನ್ ಡ್ರೆಸ್ ಹಾಕ್ಕೊಂಡ್ ಬಂದ್ರೆ ನಾವಿಬ್ರು ಟ್ರೆಡಿಷ್ನಲ್ ಹಾಕೋಣ. ಹೆಂಗೆ ಐಡಿಯಾ? ಇವಳ ಈ ಡಬ್ಬಾ ಐಡಿಯಾಗಳಿಗೆ ನನ್ನ ಮೆದುಳಿನ ನರಗಳು ಪಟಪಟನೆ ಸಿಡಿದು ನಾನು ಹುಚ್ಚಾಸ್ಪತ್ರೆ ಸೇರೋದೊಂದು ಬಾಕಿ. ಹ್ಞೂ, ನಿನ್ನ ಕಪಿವೇಷ ನೋಡಿ ಹೇಜೆ ಅಲೋಕ್ ಓಡಿ ಹೋಗ್ತಾರೆ ಎಂದು ತಲೆ ಚಚ್ಚಿಕೊಂಡೆ. ಹೇಜೆ ಅಲೋಕ್, don't worry, song ಎಲ್ಲ ಕೇಳೇ ಇರ್ತೀರ ಅಲ್ವಾ? ಆ ಹಾಡಿನ ಸಿಂಗರ್ ಅಂದು ಸಂಜೆ ನಡೆಯಲಿದ್ದ ಮ್ಯೂಸಿಕಲ್ ನೈಟಲ್ಲಿ ಗೆಸ್ಟ್ ಆಗಿ ಬರುವವರಿದ್ದರು. ಹೇ ಹೋಗೇ ರೀತು, ನೀನ್ ಏನಾದ್ರೂ ಹೇಳು, ನಾನಂತೂ ಲೆಹೆಂಗಾ ಹಾಕ್ಕೊಂಡೇ ಬರ್ತೀನಿ. ರೂಲ್ಸ್ ಇರೋದೇ ಬ್ರೇಕ್ ಮಾಡೋಕೆ. ಎಲ್ಲರ ಮಧ್ಯೆ ನಾವು ಸ್ಪೆಷಲ್ ಆಗಿಲ್ಲ ಅಂದ್ರೂ ಡಿಫ್ರೆಂಟ್ ಆಗಿರ್ಬೇಕು. ಬಾಯ್ ಬಾಯ್ ಎಂದು ಕಾಲ್ ಕಟ್ ಮಾಡಿಯೇ ಬಿಟ್ಟಳು. ಅಯ್ಯೋ, ಈ ಕೋತಿಗೆ ಹೇಗಪ್ಪ ಅರ್ಥ ಮಾಡಿಸೋದು? ನನಗೆ ತಲೆನೋವು ಶುರುವಾಗಿತ್ತು. ಕೊನೆಯ ಭಾಗ 4 ಮುಂದುವರಿಯುವುದು. ಕೊನೆಯ ಭಾಗ 4ನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.